ಒಂದು ವರ್ಷಕ್ಕೆ 15,000 ಕೋಟಿ ಫಾರಿನ್ ಎಕ್ಸ್ಚೇಂಜು ಕೇಂದ್ರ ಸರ್ಕಾರಕ್ಕೆ ಬರುತ್ತೆ.
ಕಾಫಿ ಮತ್ತು ಮೆಣಸು.
ಕಾಫಿ ಮತ್ತು ಮೆಣಸಿಂದ ಪ್ರತಿ ವರ್ಷ ಕೇಂದ್ರ ಸರ್ಕಾರಕ್ಕೆ 15,000 ಕೋಟಿ ಫಾರಿನ್ ಎಕ್ಸ್ಚೇಂಜ್ ಬರುತ್ತೆ. ಅದರಲ್ಲಿ ರಾಜ್ಯದ್ದು 70% ಕರ್ನಾಟಕ ರಾಜ್ಯದ್ದೇ ಕಾಫಿ ಮತ್ತು ಮೆಣಸು. ಈಗೇನಾಗಿದೆ ಅಂದರೆ, ಕೇಂದ್ರ ಸರ್ಕಾರದ ಒಂದು ಕಾನೂನು ಇಟ್ಕೊಂಡು ನಮ್ಮ ರಾಷ್ಟ್ರೀಕೃತ ಬ್ಯಾಂಕ್ಗಳು ಕಾಫಿ ಬೆಳೆಗಾರರ ಆಸ್ತಿಗಳನ್ನ, ಕಾಫಿ ತೋಟಗಳನ್ನ 25,000, 30,000 ಬೆಲೆ ಬಾಳುವಂಥ, ಲಕ್ಷ ಬೆಲೆ ಬಾಳುವಂಥ ಆಸ್ತಿಗಳನ್ನ ಕೇವಲ 7-8 ಲಕ್ಷಕ್ಕೆ ಈ ಹರಾಜು ಮುಖೇನ, ಕಾಫಿ ಬೆಳೆಗಾರರಿಗೆ ಗೊತ್ತಾಗಲ್ಲ, ಅವ್ರು ಹರಾಜು ಮಾಡಿ ಅವನಿಗೆ ಹರಾಜಾಗಿ ಅವ್ನ ಜಮೀನು ಯಾರಿಗೋ ಯಾರೋ ಒಬ್ಬ ಬೇಕಾರೆ ಒಂದು 50 ಎಕರೆ ಜಮೀನು ಇರುತ್ತೆ, ಸಾಲ ಇರುತ್ತೆ, ಅದು ಹರಾಜಾಗುತ್ತೆ ಗೊತ್ತು.
ಲಕ್ಷ. 7 8.
ಈ ಹರಾಜು ಅಂದರೆ ಇದರಲ್ಲಿ ಈ ಆನ್ಲೈನಲ್ಲಿ ಇವತ್ತು ಇದು ಮಾಡಿರೋದು ಕಾನೂನು.
ಆನ್ಲೈನ್.
ರಾಷ್ಟ್ರದಲ್ಲಿ ಯಾರು ಕಳ್ಳರಿದ್ದಾರೆ ಅವ್ರಿಗೆ ಇದು ಆಕ್ಷನ್ ಮಾಡಿರೋದು.
ಕಳೆದು
ಆದರೆ ಈ ಬ್ಯಾಂಕ್ನವ್ರು ಏನು ಮಾಡ್ತಾವ್ರೆ, ಕಾಫಿ ಬೆಳೆಗಾರರದುವೆ ಈ ಆಕ್ಷನ್ ಮುಖೇನ ಇವತ್ತು ಮಾಡಿ, ಇವತ್ತು ಕಾಫಿ ಬೆಳೆಗಾರರು ಒಂದು ಕಡೆ ಕಳೆದ 3 ವರ್ಷದಿಂದ ಮಳೆ ಇಲ್ಲ, ಕಾಫಿ ಉದುರೋಗಿದೆ, ಕೊರೋನಾ ಇತ್ತು, ಕೋವಿಡ್ ಇತ್ತು, ಇದರಲ್ಲಿ ಸಂಕಷ್ಟದಲ್ಲಿರುವಾಗ ಈ ಸಂದರ್ಭದಲ್ಲಿ ಕಾಫಿ ಬೆಳೆಗಾರರನ್ನ ಇವತ್ತು ಬ್ಯಾಂಕ್ ಏನು ಲೀಡ್ ಬ್ಯಾಂಕ್ ಇರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ಹಲವಾರು ರಾಷ್ಟ್ರೀಕೃತ ಬ್ಯಾಂಕ್ಗಳು ಇವತ್ತು ರೈತರನ್ನ ಇವತ್ತು ಸಂಕಷ್ಟಕ್ಕೆ ಸಿಕ್ಕಿ ಹಾಕಿಸಿ ಅವ್ರ ಆಸ್ತಿಗಳನ್ನ ಬೇಕಾಬಿಟ್ಟಿ ಆ್ಯಕ್ಷನ್ ಮಾಡಿ ಅವ್ರ ವಸೂಲಿಗೋಸ್ಕರ ಅದನ್ನು ಯಾವುದೇ ನೋಟಿಸು ಗಿಟಿಸು ಏನು ಕೊಡದಲೇ ಮನೆ ಬಂದಂತೆ ಅಂಟಿಸೋದು, ಯಾವತ್ತು ಆ್ಯಕ್ಷನ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಈ ಮಟ್ಟಕ್ಕಿದೆ.
ಮಳೆ. ಕೆನರಾ ಬ್ಯಾಂಕ್ ಏನ್ ಮನೆಗೆ ಬಂದು ಅಂಟಿಸ್ತಾರೆ.
ಇದನ್ನು ನಾನು ಖಂಡಿಸ್ಬೇಕಾಗುತ್ತೆ. ಇದಕ್ಕೆ ದಯಮಾಡಿ ಇವತ್ತು ದೇವೇಗೌಡರು ಈಗಾಗಲೇ ಕೇಂದ್ರ ಸರ್ಕಾರದ ಪಿಯೂಷ್ ಗೋಯಲ್ಗೆ ಲೆಟ್ರು ಬರೆದಿದ್ದಾರೆ. 2ನೇ ತಾರೀಕು ನಾನು ಜನವರಿಯಲ್ಲಿದ್ದಾಗ ಜಗನ್ನಾಥ್ ಅವರು ಡೆಲ್ಲಿ ನಾನಿದ್ದಾಗ ಕಳಿಸ್ಕೊಟ್ರು. ದೇವೇಗೌಡರು ನಾನು ಲೋಕಸಭಾ ಸದಸ್ಯರಿದ್ದಾಗ ಅಲ್ಲಿ ಪ್ರಧಾನಮಂತ್ರಿಗಳ ಕಚೇರಿನಲ್ಲೇ ಇದ್ದರು ಪಿಯೂಷ್ ಗೋಯಲ್. ಅದನ್ನು ಪರಿಶೀಲನೆ ಮಾಡ್ತೀನಿ ಅಂತ ಅವತ್ತು ಹೇಳಿದರು. ಆದರೆ ಅದು ಕೂಡಲೇ ಇವತ್ತು ಇಂಥ ಇದಕ್ಕೆ ಅವಕಾಶ ಕೊಡಬಾರ್ದು. ಒಂದು ಕಡೆ ಕಾಫಿ ಬೆಳೆಗಾರರು ಮಳೆ ಮತ್ತು ಇದರಿಂದ ಇದು, ಇನ್ನೊಂದು ಕಡೆ ಆನೆ ಕಾಟ.
ಮಳೆ ಬಂದು
ಇವತ್ತು ಆನೆ ಕಾಟ ಅಂದರೆ ಇವತ್ತು ಮನೆಗೆ ಹೋದಲ್ಲಿ ಆ ಕಡೆ ಇರೋ ಕೂಲಿ ಕಾರ್ಮಿಕರಿರ್ಬೋದು, ಕಾಫಿ ಬೆಳೆಗಾರರಿರ್ಬೋದು, ಮನೆ ಸೇರ್ತೀವೋ ಇಲ್ವೋ ಅನ್ನೋ ಭರವಸೆ.
ಆನೆ ಕಾಡನ್ನೇ
ಆಮೇಲೆ ಒಂದೇ ಕಾಟ ಇವೆಲ್ಲ ಇದೆ.
ಚಿರತೆ.
ಅದರಿಂದ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ನಾನು ಈಗಾಗಲೇ ಲೋಕಸಭಾ ಸದಸ್ಯರು ನಿನ್ನೆ ಬಂದಿದ್ದಾರೆ, ಹೇಳಿದ್ದೀನಿ. ಈ ವಾರದಲ್ಲೇ ಲೀಡ್ ಬ್ಯಾಂಕ್ ಮ್ಯಾನೇಜರ್ನ ಎಲ್ಲ ಆರು ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನ ನಮ್ಮ ಜಿಲ್ಲೆಯ ಇವತ್ತು ಅಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಅದಕ್ಕೆ ಸಂಚಾಲಕರಿದ್ದಾರೆ, ಅವ್ರನ್ನ ಕರೆಯೋಕ್ಕೆ ಹೇಳಿದ್ದೀವಿ. ಕರೆದು ಇದನ್ನು ಅವರಿಗೆ ಒಂದು ಎಚ್ಚರಿಕೆ ಇದು ಕೊಡಬೇಕಾಗುತ್ತೆ. ನಾವು ಲೋಕಸಭಾ ಸದಸ್ಯರಿಗೆ ಹೇಳಿದ್ದೀನಿ. ಅವರು ಲೋಕಸಭಾ ಸದಸ್ಯ ಈಗಾಗಲೇ ಮುಖ್ಯ ನಿರ್ವಹಣಾಧಿಕಾರಿಗಳು ನಮ್ಮ ಜಿಲ್ಲಾ ಪಂಚಾಯತಿ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಆಲ್ ಲೀಡ್ ಬ್ಯಾಂಕ್ ಮ್ಯಾನೇಜರ್ನ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನ ಕರೆಸಿ ಈ ಥರ ಇಂಥವಕ್ಕೆಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತ. ಅಂಥ ಸನ್ನಿವೇಶ ಬಂದರೆ ಮತ್ತೊಂದು ಸಾರಿ ನಾನು, ದೇವೇಗೌಡರು, ಪ್ರಜ್ವಲ್ ರೇವಣ್ಣ MP ಅವರು ಸೇರಿ ನಮ್ಮ ಜಗನ್ನಾಥ್ ಒಂದು ಐದಾರು ಜನ ಲಾಸ್ಟ್ ಟೈಮ್ ಕಾಫಿ ಬೆಳೆಗಾರನ್ನೇ ನಾನು ಕರ್ಕೊಂಡು ಹೋಗಿದ್ದೆ.